ಎಲ್ಲ ಆ ಎಲ್ಲವನ್ನ ಅನುಷ್ಠಾನಕ್ಕೆ ತಂದಿರುವ ಘನ ಸರ್ಕಾರ ಮೊನ್ನೆ ಆಶಾ ಕಾರ್ಯಕರ್ತೆಯರಿಗೆ ಸ್ಪಂದಿಸಿ ಆ ತಾಯಂದಿರಿಗೆ ಗೌರವವನ್ನ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡಿದೆ. ನನಗೆ ಸಂಪೂರ್ಣ ಭರವಸೆ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಸ್ಪಂದಿಸ್ತಾರೆ ಅನ್ನುವಂತ ಸಂಪೂರ್ಣ ಭರವಸೆ ನನಗಿದೆ. ನಾನು ನಿಮ್ಮೆಲ್ಲರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿಯಾಗ್ತೇನೆ. ನಿಮ್ಮ ಹೋರಾಟಗಾರರು ಸಹ ನನ್ನ ಜೊತೆ ಬರ್ಬೋದು. ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ನಮ್ಮ ಅಹವಾಲುಗಳನ್ನ ಕೊಡೋಣ. ನಮ್ಮ ಅಲ್ಲ, ಎಲ್ಲರ ಹೋರಾಟ ಇಲ್ಲಿ ಇಲ್ಲಿ ಶಬ್ದ ಆಲ್ರೆಡಿ ಆಗ್ತಾ ಇದೆ. ಆ? ಶಬ್ದ ಅಲ್ಲಿಗೂ ಕೇಳಿಸ್ತಾ ಇದೆ. ಆ? ಕೇಳಿಸತ್ತೆ ಕೇಳಿಸತ್ತೆ. ಆಮೇಲೆ ನಿಮ್ಮ ನಿಮ್ಮ ಹೋರಾಟದ ಜೊತೆ ನಾನಿದ್ದೇನೆ. ಇವತ್ತು ನಮ್ಮ ಅಂಗನವಾಡಿ ನಾಯಕಿ ಹೇಳ್ತಾ ಇದ್ರು ನನಗೆ, ಮೇಡಮ್ ನಮ್ಗೆ ಇಲ್ಲಿ ಮೊಬೈಲ್ ಶೌಚಾಲಯ ಮತ್ತೆ ಇರ್ಲಿಕ್ಕೆ ನೂರಾರು ವ್ಯವಸ್ಥೆಗಳ ಸಮಸ್ಯೆ ಇದೆ ಅಂತ. ನಾನಿವಾಗ ಎಲ್ಲ ವಾಲಂಟಿಯರ್ಸ್ ಜೊತೆ ಕುತ್ಕೊಂಡು ಮಾತಾಡಿ ನಿಮ್ಗೆ ಆ ಶೌಚಾಲಯ, ನಿಮಗ್ ಕೊಡುವಂತ ನೀರು, ನಿಮ್ಮ ಹೋರಾಟಕ್ಕೆ ಸಂಪೂರ್ಣ ಸಹಕಾರವನ್ನ ನಾನು ಮಾಡ್ತೇನೆ. ಈಗ ಏನೇನ್ ಆಗ್ಬೇಕು, ಈಗ ಕಮಿಷನರ್ ಜೊತೆ ಆಗ್ಲಿ, ಮತ್ತೆ ಲಾಸ್ಟ್ ಟೈಮ್ ಮಾಡಿದಾಗ ಯಾರು ಯಾರ ಸಹಾಯದಿಂದ ವಾಲಂಟಿಯರ್ ಆಗಿ ಆ ಮೊಬೈಲ್ ವಾಶ್ರೂಮ್ಸ್, ಬಾತ್ರೂಮ್ಗಳನ್ನೆಲ್ಲ ಮಾಡಿದ್ರು, ಊಟದ ವ್ಯವಸ್ಥೆಯನ್ನ ಮಾಡಿದ್ರು, ಅದನ್ನೆಲ್ಲ ನಾನು ಮಾತಾಡ್ತೇನೆ. ಮಾತಾಡಿ ನನ್ನ ಕೈಯಲ್ಲಿ ಏನಾಗತ್ತೆ ಅಷ್ಟು ಸಹ ನಿಮ್ ಜೊತೆ ನಿಂತ್ಕೊಂಡು ಸಂಪೂರ್ಣವಾಗಿ ನಿಮ್ಮ ಹೋರಾಟ ಯಶಸ್ವಿ ಆಗ್ಲಿ ಅಂತ ಸಹ ನಾನು ನಿಮ್ ಜೊತೆ ನಿಂತ್ಕೊಂಡು ನಿಮ್ಮ ಒಟ್ಟಿಗೆ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೇನೆ. ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ. ನಿಮ್ ಜೊತೆ ಈ ನಿಮ್ಮ ನಾನ್ ಕೇಳ್ತಾ ಇದ್ದೆ, ಅಂದ್ರೆ ನೀವು ಹೋಗೋದಿಲ್ವಾ ಅಂತ. ಇಲ್ಲ ಮೇಡಮ್, ಹೋಗಲ್ಲ ಅಂತ. ಆ ಹೋಗೋದಿಲ್ಲ. ಇವತ್ತು ಆ ನಿಮ್ಮ ಹೋರಾಟಕ್ಕೆ ಮತ್ತೊಮ್ಮೆ ಜಯ ಸಿಗ್ಲಿ ಅಂತ ಹೇಳ್ತಾ ನಿಮ್ ಜೊತೆಯಲ್ಲಿ ನಾನು ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಒಂದು ಸಮಯವನ್ನ ನಿಗದಿ ಮಾಡಿ ನಿಮ್ಮ ಎಲ್ಲ ಸವಾಲುಗಳನ್ನ ಅವ್ರ ಜೊತೆ ಮಾತಾಡುವಂತ ಅವಕಾಶವನ್ನ ನಾನು ಮಾಡಿಕೊಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಈಗ ನಿಮಗೆ ಹೋರಾಟಕ್ಕೆ ಯಶಸ್ವಿ ಸಿಗಲಿ ಅಂತ ನಾನು ಹಾರೈಸ್ತೇನೆ. ಯಾಕೆಂದ್ರೆ ನಾನು ಒಬ್ಳು ತಾಯಿ, ನನಗೆಲ್ಲ ಅರ್ಥ ಆಗತ್ತೆ. ನಿಮ್ಮ ನಗು, ನಿಮ್ಮ ಆರೋಗ್ಯ, ಈ ನಾಡಿನ ಆರೋಗ್ಯ, ಈ ನಾಡಿನ ಒಂದು ಉದ್ಧಾರ. ಯಾಕೆಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾ ಇದ್ರು, ಅಭಿವೃದ್ಧಿ ಆಗಿದೆ ಊರು ಅಂತಂದ್ರೆ ಮೊದಲು ಆ ಊರಿನ ಹೆಣ್ಮಗಳನ್ನ ನೀವು ಆ ಊರಿನ ಹೆಣ್ಮಗಳನ್ನ ಸ್ಥಿತಿಗತಿಗಳನ್ನ ಅಳೀರಿ ಫಸ್ಟು. ಆ ಹೆಣ್ಣು ಸುಖವಾಗಿ, ಸಂತೋಷವಾಗಿ, ಆರೋಗ್ಯಕರವಾಗಿ ಅಭಿವೃದ್ಧಿ ಹೊಂದಿದಾಳೆ ಅಂದ್ರೆ ಮಾತ್ರ ಆ ಊರು, ಆ ನಾಡು, ಆ ದೇಶ ಉದ್ಧಾರ ಆಗಕ್ ಸಾಧ್ಯ ಅಂತ. ಸೊ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅನುಯಾಯಿಗಳು ನಾವೆಲ್ಲ, ಇನ್ಕ್ಲೂಡಿಂಗ್ ಮಾನ್ಯ ಮುಖ್ಯಮಂತ್ರಿಗಳು. ಸೊ ಹಾಗಾಗಿ ನಮಗ್ ನ್ಯಾಯ ಸಿಗಲೇಬೇಕು ಅಲ್ವಾ? ಸೊ ಆ ಹಂತದಲ್ಲಿ ನಾವು ಹೋರಾಟ ಮಾಡೋಣ.
ಹಾಂ, ಆಯ್ತು ಆಯ್ತಣ್ಣ ಆಯ್ತಣ್ಣ ಒಂದು ನಿಮಿಷ. ಮೇಡಮ್ ಮೇಡಮ್ thank you. ಬಾಣ.
ಮಾತುಕತೆ ಮಾತಾಡಿ ತಮ್ಮ ಬೇಡಿಕೆ ಈಡೇರಿಸುವಂಥದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಹೇಳಿ ಮೇಡಮ್.
ಖಂಡಿತ ನೋಡಿ, ಐವತ್ತು ವರ್ಷ ಆಯ್ತು ನಮ್ಮ ರಾಜ್ಯದಲ್ಲಿ ಅಂಗನವಾಡಿ ಪ್ರಾರಂಭ ಆಗಿ.
ಓಕೆನಾ?
ಅದು ಸಹ ದಿವಂಗತ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಪ್ರಾರಂಭ ಮಾಡಿದಂತ ಒಂದು ಕೂಸು ಇದು.
ವೈರ್ ಬಿಡು ಪ್ರಶಾಂತ,
ಹೌದು ಮೇಡಮ್.
ಇವಾಗ ಸುವರ್ಣ ಒಂದು ಮಹೋತ್ಸವಕ್ಕೆ ಕಾಲಿಡುತ್ತಾ ಇರುವಂತ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕನಿಷ್ಠ ವೇತನವನ್ನ ಕೊಡಬೇಕು ಅಂತ ಇಡೀ ರಾಜ್ಯದಿಂದ ಇವಾಗ ಮತ್ತೆ ಹೋರಾಟ ಪ್ರಾರಂಭ ಮಾಡಿದ್ದಾರೆ.
ಎಳ್ಕೊಂತೀವಿ ಬಿಡು. ಓಕೆನಾ?
ಅವ್ರ ಜೊತೆಯಲ್ಲಿ ನಾನು ಇರ್ತೇನೆ ಆಯೋಗ ಅಧ್ಯಕ್ಷೆಯಾಗಿ. ಖಂಡಿತವಾಗ್ಲೂ ನಾನು ಸರ್ಕಾರದ ಮತ್ತೆ ಇವರ ಮಧ್ಯೆ ನಾನು ಆ ಒಂದು ಬ್ರಿಡ್ಜಿನ ಒಂದು ಕೆಲಸವನ್ನ ನಾನು ಖಂಡಿತ ಮಾಡ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರ ಬೇಡಿಕೆಗಳನ್ನ ಎಲ್ಲವನ್ನ ನಾನು ತಿಳಿಸ್ತೇನೆ ಮತ್ತು ಒಂದು ಸಮಯವನ್ನು ಸಹ ನಿಗದಿಪಡಿಸಿ ಅಂಗನವಾಡಿ ಏನ್ ನಾಯಕಿಯರಿದ್ದಾರೆ ಅವ್ರ ಜೊತೆ ಮಾತಾಡಿಸುವಂತ ಕೆಲಸವನ್ನು ಸಹ ನಾನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಾನು ಸಂಪೂರ್ಣವಾಗಿ ಅಂಗನವಾಡಿ ಕಾರ್ಯಕರ್ತರ ಪರವಾಗಿ ಈ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ.
ಇಲ್ಲಿ ಮಹಿಳೆಯರು ಕೂಡ ಹೇಳ್ತಿದ್ರು ಸಾಕಷ್ಟು ಅನಾನುಕೂಲತೆ ಇದೆ, ಅನುಕೂಲತೆ ಇಲ್ಲ, ಮತ್ತೆ ಅಹೋರಾತ್ರಿ ಧರಣಿ ಕೂಡ ಮಾಡ್ತೀವಿ.
ಹಾ, ಅವರಿಗೆ ಅವರಿಗೆ ಖಂಡಿತ ಸಿ ಅವರೆಲ್ಲ ತಾಯಂದಿರು. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಕರ್ನಾಟಕದ ಗ್ರಾಮೀಣ ಮಟ್ಟದಲ್ಲಂತೂ ನಾನು ಹದಿನೇಳು ಜಿಲ್ಲೆ ಪ್ರವಾಸ ಮಾಡಿದ್ದೇನೆ. ಇವತ್ತಿಗೆ ಗ್ರಾಮೀಣ ಮಟ್ಟದ ಜನರ ಮಕ್ಕಳ, ಹೆಣ್ಣು ಮಕ್ಕಳ ಒಂದು ಏನಾದ್ರೂ ಒಂದು ಆರೋಗ್ಯವನ್ನ ಅಥವಾ ಅವರ ಮಾನಸಿಕ ಒಂದು ವ್ಯವಸ್ಥೆಯನ್ನ ಕಾಪಾಡ್ತಾ ಇದ್ರೆ ಅದು ಅಂಗನವಾಡ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತೆಯರು. ಊರ್ನಲ್ಲಿ ಒಂದು ಹೆಣ್ಣು ಮಗಳು ಯಾರ್ದಾದ್ರೂ ಮನೆಯಲ್ಲಿ ಹೆಣ್ಣು ಮಗಳು ಬಸ್ರಿ ಆಗಿದ್ದಾಳೆ ಅಂತ ಅವ್ರ ಮನೆಯವ್ರಿಗೆ ಗೊತ್ತಿರೋಲ್ಲ, ಆದ್ರೆ ಆಶಾ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊದಲು ಗೊತ್ತಾಗುತ್ತೆ. ಎರಡೂವರೆ ತಿಂಗಳಿಗೆ ಆ ತಾಯಿ ಆ ಮನೆಯಲ್ಲಿ ಗರ್ಭಿಣಿ ಆಗಿದ್ದಾಳೆ, ಅವಳಿಗೆ ಹೇಗೆ ಮಗು ಜನನ ಆಗೋತನ ಯಾವ ತರ ಆರೈಕೆ ಮಾಡ್ಬೇಕು, ಕೂಸು ಹುಟ್ಟಿದ ಮೇಲೆ ಮಾತೃವಂದನ, ನಮ್ಮ ಸರ್ಕಾರದ ಯೋಜನೆಗಳನ್ನ ಆ ಹೆಣ್ಮಕ್ಳು ಆ ತಾಯಿಗೆ ಹೇಗ್ ಮುಟ್ಟಿಸ್ಬೇಕು, ಆರು ವರ್ಷ ತನ ಆ ಮಗುವನ್ನ ಯಾವ ತರ ಆರೋಗ್ಯವಾಗಿ ಕಾಪಾಡಬೇಕು, ಪ್ರತಿಯೊಂದು ಹಂತದಲ್ಲೂ ಅಂಗನವಾಡಿ ಕಾರ್ಯಕರ್ತೆಯರ ಕೆಲಸ, ಶ್ರಮ ನಾವು ಎರಡು ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಶ್ರಮ,
ಅಷ್ಟೊಂದೆಲ್ಲ ಕಷ್ಟಪಟ್ಟು ನಮ್ಮ ಸಮಾಜದ ಒಂದು ಆರೋಗ್ಯದ ಸ್ಥಿತಿಯನ್ನ, ನಮ್ಮ ಮಕ್ಕಳ ಆರೋಗ್ಯದ ಸ್ಥಿತಿಯನ್ನ ಕಾಪಾಡ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಸೊ ಹಾಗಾಗಿ ಇವ ಅವರ ಒಂದು ಹೋರಾಟಕ್ಕೆ ಇವತ್ತು ಆ ಪಾಪ ಸಾವಿರಾರು ಸಂಖ್ಯೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಎಲ್ಲಾ ಊರುಗಳಿಂದ ಇಡೀ ಕರ್ನಾಟಕದಾದ್ಯಂತ ಬರ್ತಾ ಇದ್ದಾರೆ. ಶೌಚಾಲಯದ ಕೊರತೆ ಇದೆ ಅಂತ ಹೇಳಿದ್ರು, ನೀರಿನ ಕೊರತೆ ಕೊರತೆ ಇದೆ, ಊಟದ ಕೊರತೆ ಇದೆ ಅಂತ ಹೇಳಿದ್ರು.
ಕುಡಿಯಕ್ ನೀರು, ಊಟ.
ಎಲ್ಲವನ್ನ ಎಲ್ಲ ವಾಲಂಟಿಯರ್ಸ್ ಜೊತೆ ಮಾತಾಡಿ ಅವರಿಗೆ ಎಷ್ಟಾಗತ್ತೆ ಅಷ್ಟು ಸಂಪೂರ್ಣ ಸಹಕಾರವನ್ನ ನಾನು ಖಂಡಿತ ಅವ್ರ ಜೊತೆ ನಿಂತ್ಕೊಂಡು ಮಾಡ್ತೇನೆ.
ಮೇಡಮ್, ಇವರ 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 ಬೇಡಿಕೆಗಳ ಬಗ್ಗೆ ಇವತ್ತೇನಾದ್ರು ಸಿಎಂ ಜೊತೆಗೆ ಮಾತುಕತೆ ನಡೆಯತ್ತಾ ಮೇಡಮ್?
ನಾನು ಹೌದು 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 ಖಂಡಿತ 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 ನಿಮ್ಮೆಲ್ಲರ ಸಹಕಾರ ಇದೆ.
ಯಾಕಂದ್ರೆ ಅಹೋರಾತ್ರಿ ಧರಣಿ ಅಂತ ಕರೆ ಕೊಟ್ಟಿದ್ದಾರೆ. ಅಷ್ಟು ಸಾಮಾನ್ಯದಲ್ಲ ಈ ಕೊರೆಯ ಚಳಿಯಲ್ಲಿ ಇಲ್ಲಿ ಹೆಣ್ಮಕ್ಳು ಮಲ್ಕೊಂಡು ಅಹೋರಾತ್ರಿ ಧರಣಿ ಮಾಡುವಂಥದ್ದು.
ಸೊ ಖಂಡಿತವಾಗ್ಲೂ ಆ
ಮಾತುಕತೆ ಆಗತ್ತ ಮೇಡಮ್?
ಖಂಡಿತ ಮಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಈ ನಾಡಿನ ಮಹಿಳೆಯರ ಪರ, ಹೆಣ್ಣು ಮಗಳ ಪರ.
ಹೌದು.
ಸೊ ಹಾಗಾಗಿ ಖಂಡಿತ ಆ ಮಾತುಕತೆ ಮಾಡುವಂತ ಎಲ್ಲ ಒಂದು ಕೆಲಸವನ್ನ ನಾವು ಅದ್ರ ಜೊತೆಯಲ್ಲಿ ಹಿಂದೆ ನಿಂತ್ಕೊಂಡು ಮಾಡೋಣ ಅಂತ ನಾನು ಹೇಳ್ತೇನೆ.
ಓಕೆ.